ಬೇಸಿಗೆಯ ಇಂದಿನ ಧಗೆಗೆ ಪ್ರವಾಸಿಗರು ತಂಪಾದ ಪ್ರದೇಶಗಳಿಗೆ ಭೇಟಿ ನೀಡಲು ಇಷ್ಟಪಡುತ್ತಾರೆ. ಭಾರತದಲ್ಲಿ ಸಾಕಷ್ಟು ಪ್ರಸಿದ್ಧ ಆದ ಗಿರಿಧಾಮಗಳಿವೆ. ಅಂದಾಜು 10,000 ರೂಪಾಯಿ ಒಳಗಡೆ ಪ್ರವಾಸ ಮಾಡಲು ಸಾಧ್ಯ ಇರುವ ಉತ್ತರ ಭಾರತದ ತಾಣಗಳ ವಿವರ ಈ ವಿಡಿಯೋದಲ್ಲಿದೆ. ತಪ್ಪದೆ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ಈ ವಿಡಿಯೋ ಬೇಸಿಗೆಯಲ್ಲಿ ಪ್ರವಾಸ ಮಾಡುವ ಜನರಿಗೆ ಅನುಕೂಲ
ಆಗಲಿದೆ.
ಶಿಮ್ಲಾ ಉತ್ತರ ಭಾರತದ ಪ್ರಸಿದ್ಧ ಗಿರಿಧಾಮಗಳಲ್ಲಿ ಶಿಮ್ಲಾ ಒಂದಾಗಿದೆ. ಹಿಮಾಚಲ ಪ್ರದೇಶದ ಇದು ಬ್ರಿಟಿಷರ ಕಾಲದ ಇತಿಹಾಸವನ್ನು ಹೊಂದಿದೆ. ಮೇ ಹಾಗೂ ಜೂನ್ ತಿಂಗಳಲ್ಲಿ ಇಲ್ಲಿಗೆ ಭೇಟಿಯನ್ನು ನೀಡಬಹುದು. ಶಾಪಿಂಗ್ಗಾಗಿ ಮಾಲ್ ರೋಡ್ ಇಲ್ಲಿನ ಪ್ರಸಿದ್ಧ ತಾಣ ಆಗಿದೆ. ಜಾಕ್ ಹಿಲ್ಲಿಗೆ ಪ್ರವಾಸಿಗರು ಭೇಟಿಯನ್ನು ನೀಡಬಹುದು. ಇಲ್ಲಿ ಹನುಮಾನ್ ದೇವಸ್ಥಾನ ಇದೆ. ಬ್ರಿಟಿಷರ ಕಾಲದಲ್ಲಿ ಕಟ್ಟಲಾದ ವೈಸ್ರೇಗಲ್ ಲಾಡ್ಜ್ ಪ್ರಮುಖವಾದ ಪ್ರವಾಸಿ ತಾಣ ಆಗಿದೆ. ಪೋಲೋ ಕೂಡ ಇಲ್ಲಿ ಶಿಮ್ಲಾದಲ್ಲಿ ಪ್ರವಾಸಿಗರಿಗೆ ಲಭ್ಯ ಇದೆ. 3ರಿಂದ 4 ದಿನಗಳನ್ನು ಸುಂದರವಾಗಿ ಇಲ್ಲಿ ಕಳೆಯಬಹುದು. 6ರಿಂದ 10,000 ರೂಪಾಯಿ ಕೈಯಲ್ಲಿ ಇದ್ದರೆ ಸಾಕು. ಹತ್ತಿರದ ವಿಮಾನ ನಿಲ್ದಾಣ ಚಂಡೀಗಢ ಇಲ್ಲಿಂದ 115 ಕಿಲೋಮೀಟರ್ ದೂರದಲ್ಲಿದೆ. ರಸ್ತೆಯ ಮೂಲಕ ಪ್ರಯಾಣಿಸುವುದಾದರೆ ದೆಹಲಿಯಿಂದ ಇಲ್ಲಿಗೆ 360 ಕಿಲೋಮೀಟರ್ ಇದೆ. ಮನಾಲಿ ಹಿಮಗಳಿಂದ ಆವೃತವಾಗಿರುವ ಹಿಮಾಚಲ ಪ್ರದೇಶದ ಮನಾಲಿಗೆ ಬೇಸಿಗೆಯ ವೇಳೆ ಭೇಟಿ ನೀಡುವುದು ಪ್ರವಾಸಿಗರಿಗೆ ಹೊಸ ಅನುಭವವನ್ನು ನೀಡುತ್ತದೆ. ಹಸಿರು ಪರ್ವತಗಳು, ಸುಂದರವಾದ ಕಣಿವೆಗಳು, ಸ್ವಚ್ಛವಾದ ಗಾಳಿ ಪ್ರವಾಸಿಗರಿಗೆ ಸ್ವರ್ಗದ ಅನುಭವವನ್ನು ನೀಡುತ್ತದೆ. ಸೋಲಾಂಗ್ ವ್ಯಾಲಿಯಲ್ಲಿ ಸಾಹಸ ಕ್ರೀಡೆಗಳನ್ನು ಅನುಭವಿಸಬಹುದು. ಹಿಮದಲ್ಲಿ ಆಡಬೇಕು ಎನ್ನುವವರಿಗೆ ರೋಹ್ತಂಗ್ ಪಾಸ್ ಇದೆ. ಇಲ್ಲಿನ ಪಕ್ಷಿಧಾಮಗಳಿಗೆ ವಲಸೆ ಹಕ್ಕಿಗಳು ಕೂಡ ಬರುತ್ತವೆ. ಮನಾಲಿಯಿಂದ 50 ಕಿಲೋಮೀಟರ್ ದೂರವಿರುವ ಬುಂಥರ್ ಇಲ್ಲಿ ವಿಮಾನ ನಿಲ್ದಾಣ ಇದೆ. 291 ಕಿಲೋಮೀಟರ್ ದೂರದಲ್ಲಿ ಚಂಡೀಗಢದಲ್ಲಿ ರೈಲ್ವೆ ನಿಲ್ದಾಣ ಇದೆ. ದೆಹಲಿಯಿಂದ ಇಲ್ಲಿಗೆ 546 ಕಿಲೋಮೀಟರ್ ದೂರ ಇದೆ. 3ರಿಂದ 4 ದಿನಗಳನ್ನು ಇಲ್ಲಿ ಸುಂದರವಾಗಿ ಕಳೆಯಬಹುದು. 5ರಿಂದ 9,000 ರೂಪಾಯಿಗಳ ಬಜೆಟ್ನಲ್ಲಿ ಇಲ್ಲಿ ಒಬ್ಬರು ಸ್ವಚ್ಛಂದವಾಗಿ ವಿಹರಿಸಬಹುದು. ನೈನಿತಾಲ್ ಪರ್ವತಗಳಿಂದ ಆವೃತವಾಗಿರುವ ಉತ್ತರಾಖಂಡದ ನೈನಿತಾಲ್ ಬೇಸಿಗೆಯಲ್ಲಿ ಸಮಯವನ್ನು ಕಳೆಯಲು ಅತ್ಯುತ್ತಮವಾದ ತಾಣ ಆಗಿದೆ. ಇಲ್ಲಿನ ನೈನಿ ಲೇಕ್ನಲ್ಲಿ ಬೋಟಿಂಗ್ ಮಾಡಬಹುದು. ಸೂರ್ಯೋದಯ ಹಾಗೂ ಸೂರ್ಯಾಸ್ತದ ಸುಂದರ ದೃಶ್ಯಗಳನ್ನು ಪರ್ವತದ ಮೇಲೆ ಹತ್ತಿ ಸವಿಯಬಹುದು. ಇಲ್ಲಿ ಪಾಂಗೋಟ್ ಹಾಗೂ ಕಿಲ್ಬುರಿ ಪಕ್ಷಿಧಾಮಗಳಿದ್ದು ವನ್ಯಜೀವಿ ಪ್ರೇಮಿಗಳಿಗೆ ಇದು ಖುಷಿಯನ್ನು ನೀಡಬಹುದು. ಇಲ್ಲಿ 2ರಿಂದ 3 ದಿನಗಳ ಕಾಲ ಸುತ್ತಾಡಬಹುದು. ಅಂದಾಜು 7ರಿಂದ 10,000 ರೂಪಾಯಿಗೆ ಒಬ್ಬ ವ್ಯಕ್ತಿಗೆ ಅಂದಾಜು ಖರ್ಚು ತಗಲಬಹುದು. ಇದು ದೆಹಲಿಯಿಂದ ರಸ್ತೆ ಮಾರ್ಗವಾಗಿ 300 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ರೈಲ್ವೆ ಹಾಗೂ ವಿಮಾನದ ಮೂಲಕ ಕೂಡ ಭೇಟಿಯನ್ನು ನೀಡಬಹುದು. ಮಸ್ಸೂರಿ ಬೇಸಿಗೆಯಲ್ಲಿ ಭೇಟಿ ನೀಡಲು ಅತ್ಯುತ್ತಮವಾದ ತಾಣ ಮಸ್ಸೂರಿ.
ಪರ್ವತಾರೋಹಣದಲ್ಲಿ ಆಸಕ್ತಿ ಇರುವವರಿಗೆ ಇದು ಅತ್ಯುತ್ತಮವಾದ ಪ್ರವಾಸ ಆಗಿದೆ. 7000 ಫೀಟ್ ಎತ್ತರದಲ್ಲಿರುವ ಈ ಪ್ರದೇಶ ಬೇಸಿಗೆಯಲ್ಲಿ ತಂಪಾದ ಅನುಭವವನ್ನು ನೀಡುತ್ತದೆ. ಇಲ್ಲಿ ಸ್ಕೈ ವಾಕ್ ಮಾಡಬಹುದು. ಅದೇ ರೀತಿ ಜಿಪ್ ಲೈನಿಂಗ್ ಅನುಭವವನ್ನು ಕೂಡ ಪಡೆಯಬಹುದು. 2ರಿಂದ 3 ದಿನಗಳ ಕಾಲ ಇಲ್ಲಿ ತಂಗಬಹುದು. ಇದು ಉತ್ತರಾಖಂಡದ ಡೆಹ್ರಾಡೂನ್ನಿಂದ 35 ಕಿಲೋಮೀಟರ್ ದೂರದಲ್ಲಿ ಇದೆ. ಕಾಶ್ಮೀರ ಬೇಸಿಗೆಯನ್ನು ಕಳೆಯಲು ಅತ್ಯುತ್ತಮವಾದ ಪ್ರಕೃತಿದತ್ತವಾದ ತಾಣ ಕಾಶ್ಮೀರ. ಇಲ್ಲಿ ದೊಡ್ಡ ಕೆರೆಗಳಿವೆ. ದಾಲ್ ಲೇಕ್ ಬಹಳ ಪ್ರಸಿದ್ಧವಾದ ತಾಣ ಆಗಿದೆ. ಮನಮೋಹಕವಾದ ಪರ್ವತಗಳು, ಗಾರ್ಡನ್ಗಳು ಇಲ್ಲಿವೆ. ಹೌಸ್ ಬೋಟ್ಗಳಲ್ಲಿ ವಾಸ್ತವ್ಯ ಹೂಡಿ ಖುಷಿಯನ್ನು ಪಡೆಯಬಹುದು. ಗುಲ್ಮಾರ್ಗ್, ಶ್ರೀನಗರ್ ಹಾಗೂ ಪಹಲ್ಗಾಮ್ ವ್ಯಾಲಿಗಳು ಬಹಳ ಪ್ರಸಿದ್ಧ ಆಗಿವೆ. ಇಲ್ಲಿ 7ರಿಂದ 8 ದಿನಗಳ ಕಾಲ ಸುಂದರವಾಗಿ ಕಾಲವನ್ನು ಕಳೆಯಬಹುದು. ಒಬ್ಬರಿಗೆ 8,000ರಿಂದ 13,000 ರೂಪಾಯಿ ವೆಚ್ಚ ತಗಲಬಹುದು. ಶ್ರೀನಗರ ಇಲ್ಲಿಗೆ ಹತ್ತಿರವಾದಂಥ ವಿಮಾನ ನಿಲ್ದಾಣ. ಜಮ್ಮುವಿನಿಂದ ರೈಲು ಸಂಪರ್ಕ ಕೂಡ ಇದೆ. ಕಾಶ್ಮೀರಕ್ಕೆ ಸುಮಾರು 290 ಕಿಲೋಮೀಟರ್ ದೂರದಲ್ಲಿ ಇದೆ. ಲಡಾಖ್ ಬೈಕ್ ರೈಡರ್ಗಳ ನೆಚ್ಚಿನ ತಾಣ ಲಡಾಖ್. ಬೇಸಿಗೆಯನ್ನು ಕಳೆಯಲು ಇದಕ್ಕಿಂತ ಉತ್ತಮವಾದಂಥ ತಾಣ ಬೇರೆ ಇಲ್ಲ. ಬಂಡೆಕಲ್ಲುಗಳ ನಡುವೆ ಇಲ್ಲಿ ಬೈಕ್ ರೈಡ್ ಮಾಡುವುದು ಹೊಸ ಅನುಭವವನ್ನು ನೀಡುತ್ತದೆ. ಪಾಂಗೋಂಗ್ ಟ್ರಿಸೋ ಲೇಕ್ ಬಹಳ ಪ್ರಸಿದ್ಧವಾದದ್ದು. ಅದೇ ರೀತಿ ಇಲ್ಲಿನ ನುಬ್ರು ವ್ಯಾಲಿಯಲ್ಲಿ ಮರಳಿನ ಮೇಲೆ ಒಂಟೆಯ ಮೇಲಿನ ಸವಾರಿ ಹೊಸ ಅನುಭವವನ್ನು ಪ್ರವಾಸಿಗರಿಗೆ ನೀಡುತ್ತದೆ. ಗುರುತ್ವಾಕರ್ಷಣೆ ಬಲದ ನಿಯಮ ಮೀರಿ ಕೆಳಗಿನಿಂದ ಮೇಲಕ್ಕೆ ಚಲಿಸುವ ಅನುಭವವನ್ನು ನೀಡತಕ್ಕಂಥ ಮ್ಯಾಗ್ನೆಟಿಕ್ ಹಿಲ್ ಇಲ್ಲಿ ಬಹಳ ಪ್ರಸಿದ್ಧವಾದದ್ದು. ಇಲ್ಲಿ ಬೈಕ್ ರೈಡನ್ನು ಕೂಡ ಮಾಡಬಹುದು. 5ರಿಂದ 7 ದಿನಗಳ ಕಾಲ ಇಲ್ಲಿ ಕಾಲವನ್ನು ಕಳೆಯಬಹುದು. 10ರಿಂದ 15 ಸಾವಿರ ರೂಪಾಯಿವರೆಗೆ ಒಬ್ಬನಿಗೆ ಖರ್ಚು ತಗಲಬಹುದು. ಇಲ್ಲಿ ಲೇಹ್ ವಿಮಾನ ನಿಲ್ದಾಣ ಇದೆ. ಲೇಹ್ ಸಿಟಿಯಿಂದ 700 ಕಿಲೋಮೀಟರ್ ದೂರದಲ್ಲಿ ಜಮ್ಮು ತಾವಿ ರೈಲ್ವೆ ನಿಲ್ದಾಣ ಇದೆ. ರಸ್ತೆಯ ಮೂಲಕ ಬರುವುದಾದರೆ ದೆಲ್ಲಿಯಿಂದ ಇಲ್ಲಿಗೆ 1300 ಕಿಲೋಮೀಟರ್ ದೂರ ಇದೆ. ಹರಿದ್ವಾರ ಮತ್ತು ಋಷಿಕೇಶ ಇದು ಹಿಂದೂಗಳ ಪವಿತ್ರ ಸ್ಥಳವಾಗಿದೆ. ಬೇಸಿಗೆ ಅವಧಿಯಲ್ಲಿ ಇಲ್ಲಿಗೆ ಭೇಟಿ ನೀಡುವುದು ಹೆಚ್ಚು ಸೂಕ್ತವಾಗಿದೆ. ಇದನ್ನು ಭಾರತದ ಸಾಹಸ ತಾಣಗಳ ರಾಜಧಾನಿ ಎಂದು ಕೂಡ ಕರೆಯಲಾಗುತ್ತದೆ. ದೇವಸ್ಥಾನಗಳು ಇಲ್ಲಿನ ಪ್ರಮುಖ ಆಕರ್ಷಣೆಯಾಗಿವೆ. ಪ್ರವಾಸಿಗರು ದೇವಸ್ಥಾನಗಳಿಗೆ ಭೇಟಿ ನೀಡುವ ಮುನ್ನ ತ್ರಿವೇಣಿ ಘಾಟ್ನಲ್ಲಿ ಮುಳುಗಿ ತಮ್ಮ ಪಾಪವನ್ನು ಕಳೆದುಕೊಳ್ಳಲು ಯತ್ನಿಸುತ್ತಾರೆ. ಇಲ್ಲಿ ಪ್ರತಿ ಸಂಜೆ ಮ್ಯೂಸಿಕಲ್ ಆರತಿ ನಡೆಯುತ್ತದೆ. ಗಂಗಾ ನದಿಯ ಮೇಲೆ ಲಕ್ಷ್ಮಣ ಜುಲಾ ಮತ್ತು ರಾಮ ಜುಲಾ ತೂಗು ಸೇತುವೆಗಳು ಪ್ರಮುಖ ಆಕರ್ಷಣೆಯನ್ನು ಹೊಂದಿವೆ. ಸಾಹಸ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು ಎನ್ನುವವರಿಗೆ ಋಷಿಕೇಶ ಉತ್ತಮ ತಾಣ ಆಗಿದೆ. ಇದು ಹರಿದ್ವಾರ ಹಾಗೂ ಡೆಹ್ರಾಡೂನ್ಗೆ ಹತ್ತಿರ ಇದೆ. ರಿವರ್ ರಾಫ್ಟಿಂಗ್, ಬಂಗಿ ಜಂಪಿಂಗ್ ಇಲ್ಲಿನ ಪ್ರಸಿದ್ಧವಾದ ಸಾಹಸ ಕ್ರೀಡೆಗಳಾಗಿವೆ. ಇಲ್ಲಿ ಯೋಗ ಚಿಕಿತ್ಸೆ ಕೂಡ ಲಭ್ಯ ಇದೆ. ಹರಿದ್ವಾರ ದೆಹಲಿಯಿಂದ ಸುಮಾರು 133 ಕಿಲೋಮೀಟರ್ ದೂರ ಇದೆ. ಹರಿದ್ವಾರದಿಂದ 41 ಕಿಲೋಮೀಟರ್ ದೂರದಲ್ಲಿ ಡೆಹ್ರಾಡೂನ್ ವಿಮಾನ ನಿಲ್ದಾಣ ಇದೆ.
ಇಲ್ಲಿ 2ರಿಂದ 3 ದಿನಗಳನ್ನು ಹಾಯಾಗಿ ಕಳೆಯಬಹುದು. ಅಂದಾಜು 9,000ರಿಂದ 14,000 ರೂಪಾಯಿ ಒಬ್ಬರಿಗೆ ವೆಚ್ಚ ತಗಲಬಹುದು. ಪುರಿ. ಒಡಿಶಾದಲ್ಲಿರುವ ಪುರಿ ಐತಿಹಾಸಿಕ ಹಾಗೂ ಧಾರ್ಮಿಕ ಸ್ಥಳವಾಗಿದೆ. ಬೇಸಿಗೆ ಅವಧಿಯಲ್ಲಿ ಇಲ್ಲಿಗೆ ಭೇಟಿ ನೀಡುವುದು ಬಹಳ ಉತ್ತಮವಾದದ್ದು. ಪುರಿಯ ಜಗನ್ನಾಥ ದೇವಸ್ಥಾನ ಬಹಳ ಪ್ರಸಿದ್ಧವಾದದ್ದು. ಅಂತೆಯೇ ಇಲ್ಲಿನ ಗೋಲ್ಡನ್ ಬೀಚಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಭುವನೇಶ್ವರ ವಿಮಾನ ನಿಲ್ದಾಣದಿಂದ ಪುರಿಗೆ 50 ಕಿಲೋಮೀಟರ್ ದೂರ ಇದೆ. ಪುರಿಯಲ್ಲಿ ರೈಲ್ವೆ ಸ್ಟೇಷನ್ ಕೂಡ ಇದೆ. 2ರಿಂದ 3 ದಿನಗಳ ಕಾಲ ಇಲ್ಲಿ ಸಮಯವನ್ನು ಕಳೆಯಬಹುದು. ಗ್ಯಾಂಗ್ಟಕ್. ಈಶಾನ್ಯ ರಾಜ್ಯ ಆಗಿರುವ ಸಿಕ್ಕಿಂನ ರಾಜಧಾನಿ ಗ್ಯಾಂಗ್ಟಕ್ ಮೇ ಹಾಗೂ ಜೂನ್ ತಿಂಗಳಿನಲ್ಲಿ ಭೇಟಿ ನೀಡಲು ಅತ್ಯಂತ ಪ್ರಶಸ್ತವಾದ ನಗರ ಆಗಿದೆ. ಇಲ್ಲಿ ಸುಂದರವಾದ ಕಣಿವೆಗಳು ಕಾಣಿಸುತ್ತವೆ. ಜಿಯೋಲಾಜಿಕಲ್ ಪಾರ್ಕ್ಗಳು ಕೂಡ ಇವೆ. ಇಲ್ಲಿನ ಚಾಂಗು ಲೇಕ್ ಹಾಗೂ ಟುಸೊಮ್ಗೋ ಲೇಕ್ ಇಲ್ಲಿಗೆ ಟ್ರೆಕ್ಕಿಂಗ್ ಮಾಡಬಹುದು. ಇಲ್ಲಿ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಐತಿಹಾಸಿಕ ತಾಣಗಳು ಕೂಡ ಇವೆ. 3ರಿಂದ 4 ದಿನ ಸುಂದರವಾಗಿ ಇಲ್ಲಿ ಕಾಲವನ್ನು ಕಳೆಯಬಹುದು. ದೆಹಲಿಯಿಂದ 124 ಕಿಲೋಮೀಟರ್ ದೂರ ಇರುವ ಬಾಗ್ದೋಗ್ರಾ ಇಲ್ಲಿಗೆ ಹತ್ತಿರವಾದ ವಿಮಾನ ನಿಲ್ದಾಣ ಆಗಿದೆ. ಸಿಕ್ಕಿಂ. ನೇಪಾಳದ ಜೊತೆಗೆ ಗಡಿಯನ್ನು ಹೊಂದಿರುವ ಸಿಕ್ಕಿಂ ಬೇಸಿಗೆಯಲ್ಲಿ ಭೇಟಿ ನೀಡಲು ಅತ್ಯುತ್ತಮವಾದ ಸ್ಥಳವಾಗಿದೆ. ಇಲ್ಲಿನ ಕಾಂಚನಜುಂಗ ಪರ್ವತದ ಸುಂದರವಾದ ನೋಟವನ್ನು ಸವಿಯಬಹುದು. ಹಿಮ ಆವೃತವಾಗಿರುವ ಈ ಜಾಗದಲ್ಲಿ ನಡೆದಾಡುವುದು ಹೊಸ ಅನುಭವವನ್ನು ನೀಡುತ್ತದೆ. ಇಲ್ಲಿ ಪ್ಯಾರಾಗ್ಲೈಡಿಂಗ್ ಮೊದಲಾದ ಸಾಹಸ ಕ್ರೀಡೆಯ ರೋಚಕತೆಯನ್ನು ಕೂಡ ಅನುಭವಿಸಬಹುದು. ನ್ಯಾಷನಲ್ ಪಾರ್ಕ್ಗಳಿಗೆ ಭೇಟಿಯನ್ನು ನೀಡಬಹುದು. 4ರಿಂದ 5 ದಿನಗಳನ್ನು ಇಲ್ಲಿ ಸುಂದರವಾಗಿ ಕಳೆಯಬಹುದು. ಸಿಲ್ಗುರಿ ರೈಲ್ವೆ ನಿಲ್ದಾಣದಿಂದ ಇಲ್ಲಿಗೆ 145 ಕಿಲೋಮೀಟರ್ ದೂರ ಇದೆ. ಬಾಗ್ದೋಗ್ರಾ ವಿಮಾನ ನಿಲ್ದಾಣದಿಂದ ಇಲ್ಲಿಗೆ 120 ಕಿಲೋಮೀಟರ್ ದೂರ ಇದೆ. ಡಾರ್ಜಿಲಿಂಗ್. ಟೀ ಗಾರ್ಡನ್ನ ಸ್ವರ್ಗ ಎನಿಸಿದೆ ಡಾರ್ಜಿಲಿಂಗ್. ಇಲ್ಲಿನ ಚಹಾ ತೋಟಗಳಲ್ಲಿ ಸುತ್ತಾಡುವುದು ಹೊಸ ಅನುಭವವನ್ನು ನೀಡುತ್ತದೆ. ಟಾಯ್ ಟ್ರೈನ್ನಲ್ಲಿ ಸುತ್ತಾಡಲು ಅವಕಾಶ ಕೂಡ ಇದೆ. ಟೈಗರ್ ಹಿಲ್ನಲ್ಲಿರುವ ಕಂಚೆಜಿಂಜೊಂಗ್ಡಾ ಪೀಕ್ನಿಂದ ಪ್ರಕೃತಿಯ ಸೌಂದರ್ಯವನ್ನು ಅನುಭವಿಸುವುದು ಮನಸ್ಸಿಗೆ ಮುದವನ್ನು ನೀಡುತ್ತದೆ. ಭಾರತದಲ್ಲಿ ಅತಿ ಎತ್ತರದಲ್ಲಿರುವ Padmaja Naidu Himalayan geological park ಇಲ್ಲಿನ ಪ್ರಮುಖ ಆಕರ್ಷಣೆ ಆಗಿದೆ. ಡಾರ್ಜಿಲಿಂಗ್ನಿಂದ 65 ಕಿಲೋಮೀಟರ್ ದೂರ ಇರುವ ಬಾಗ್ದೋಗ್ರಾ ಹತ್ತಿರವಾದ ವಿಮಾನ ನಿಲ್ದಾಣ ಆಗಿದೆ. ಡಾರ್ಜಿಲಿಂಗ್ನಲ್ಲಿ ರೈಲು ನಿಲ್ದಾಣ ಕೂಡ ಇದೆ. ಕಲ್ಕತ್ತಾ ನಗರದಿಂದ ಇಲ್ಲಿಗೆ ರಸ್ತೆ ಮೂಲಕ 165 ಕಿಲೋಮೀಟರ್ ದೂರ ಇದೆ. ಶಿಲಾಂಗ್. ಹಿಲ್ ಸ್ಟೇಷನ್ ಆಗಿರುವ ಶಿಲಾಂಗನ್ನು ಪೂರ್ವದ ಸ್ಕಾಟ್ಲ್ಯಾಂಡ್ ಎಂದು ಕೂಡ ಕರೆಯಲಾಗುತ್ತದೆ. ಉಮಿಯಂ ಲೇಕ್ನಲ್ಲಿ ಬೋಟಿಂಗ್ ಮಾಡಬಹುದು.
ಎಲಿಫೆಂಟ್ ಫಾಲ್ಸ್, ನೋಕೈಕೈ ಫಾಲ್ಸಿಗೆ ಭೇಟಿಯನ್ನು ನೀಡಬಹುದು. ಲಿವಿಂಗ್ ರೂಟ್ ಬ್ರಿಡ್ಜಸ್ ಇಲ್ಲಿನ ಪ್ರಮುಖ ಆಕರ್ಷಣೆಯಾಗಿದೆ. 3ರಿಂದ 4 ದಿನಗಳ ಕಾಲ ಇಲ್ಲಿ ಖುಷಿಯಾಗಿ ಸಮಯವನ್ನು ಕಳೆಯಬಹುದು. ಶಿಲ್ಲಾಂಗ್ನಲ್ಲಿ ವಿಮಾನ ನಿಲ್ದಾಣ ಇದೆ. ಗುವಾಹತಿ ರೈಲ್ವೆ ಸ್ಟೇಷನ್ನಿಂದ ಇಲ್ಲಿಗೆ 100 ಕಿಲೋಮೀಟರ್ ದೂರ ಆಗುತ್ತದೆ. ಕೋಲ್ಕತ್ತಾಕ್ಕೆ ರಸ್ತೆಯ ಮೂಲಕ ಇಲ್ಲಿಂದ 1100 ಕಿಲೋಮೀಟರ್ ದೂರ ಇದೆ. ಚಿರಾಪುಂಜಿ. ಮಳೆಯನ್ನು ಇಷ್ಟಪಡುವ ಪ್ರವಾಸಿಗರಿಗೆ ಚಿರಾಪುಂಜಿ ಬೇಸಿಗೆ ಅವಧಿಯಲ್ಲಿ ಭೇಟಿ ನೀಡಲು ಅತ್ಯುತ್ತಮವಾದ ಸ್ಥಳ ಆಗಿದೆ. ಇಲ್ಲಿ ತೊರೆಗಳು, ಸೆವೆನ್ ಸಿಸ್ಟರ್ ವಾಟರ್ ಫಾಲ್ಸ್ ಸೇರಿದಂತೆ ಪ್ರಸಿದ್ಧವಾದ ಅನೇಕ ಜಲಪಾತಗಳು ಇವೆ. ಯುನೆಸ್ಕೋ ಹೆರಿಟೇಜ್ಗೆ ಸೇರಿರುವ double decker living root bridge ಬಹಳ ಪ್ರಸಿದ್ಧವಾದದ್ದು. ಲೈಮ್ ಸ್ಟೋನ್ ಗುಹೆ ಆಗಿರುವ ಮೌಸ್ವಾಯಿ ಕೇವ್ ಪ್ರವಾಸಿಗರು ನೋಡಲೇಬೇಕಾದಂತಹ ಸ್ಥಳ ಆಗಿದೆ. ಗುವಾಹತಿ ರೈಲ್ವೆ ಸ್ಟೇಷನ್ನಿಂದ ಇಲ್ಲಿಗೆ 181 ಕಿಲೋಮೀಟರ್ ದೂರ ಇದೆ. ಶಿಲ್ಲಾಂಗ್ ವಿಮಾನ ನಿಲ್ದಾಣ ಇಲ್ಲಿಗೆ ಹತ್ತಿರವಾಗಿರುವ ಜಾಗ ಆಗಿದೆ. 4ರಿಂದ 5 ದಿನಗಳ ಕಾಲ ಇಲ್ಲಿ ಖುಷಿಯಿಂದ ಪ್ರವಾಸಿಗರು ಸಮಯವನ್ನು ಕಳೆಯಬಹುದು. ಜೀರೋ. ಅರುಣಾಚಲ ಪ್ರದೇಶದ ಅತ್ಯಂತ ಸುಂದರವಾದ ಕಣಿವೆಗಳ ತಾಣ Ziro. Tally Valley wild life sanctuary ಇಲ್ಲಿ ಬಹಳ ಪ್ರಸಿದ್ಧವಾದದ್ದು. ಮೇಘನಾ ಕೇವ್ ಟೆಂಪಲ್ ಪ್ರವಾಸಿಗರು ಹೆಚ್ಚಾಗಿ ಭೇಟಿ ನೀಡುವ ಸ್ಥಳ ಆಗಿದೆ. ತೇಜ್ಪುರ್ ಇಲ್ಲಿಗೆ ಹತ್ತಿರವಾದ ವಿಮಾನ ನಿಲ್ದಾಣ, ಸುಮಾರು 280 ಕಿಲೋಮೀಟರ್ ದೂರದಲ್ಲಿದೆ. ಹತ್ತಿರವಾದ ರೈಲ್ವೆ ನಿಲ್ದಾಣ ಲಕ್ಕೀಪುರ. ಗುವಾಹಟಿಯಿಂದ ಇಲ್ಲಿಗೆ ರಸ್ತೆ ಮಾರ್ಗವಾಗಿ 450 ಕಿಲೋಮೀಟರ್ ದೂರ ಇದೆ. 7ರಿಂದ 8 ದಿನಗಳನ್ನು ಸುಂದರವಾಗಿ ಪ್ರವಾಸಿಗರು ಇಲ್ಲಿ ಪ್ರಕೃತಿಯ ನಡುವೆ ಕಾಲವನ್ನು ಕಳೆಯಬಹುದು. ಮಜುಲಿ. ಅಸ್ಸಾಂನಲ್ಲಿ ಬ್ರಹ್ಮಪುತ್ರ ನದಿ ನಿರ್ಮಿಸಿರುವ ವಿಶ್ವದ ಅತಿದೊಡ್ಡ ದ್ವೀಪ ಮಜುಲಿ. ಬೇಸಿಗೆಯಲ್ಲಿ ಇಲ್ಲಿಗೆ ಭೇಟಿ ನೀಡುವುದು ಹೆಚ್ಚು ಸೂಕ್ತಕರವಾದದ್ದು. ಈಶಾನ್ಯ ರಾಜ್ಯಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಜುಲಿಗೆ ಭೇಟಿ ನೀಡುವುದನ್ನು ಯಾವುದೇ ಕಾರಣಕ್ಕೆ ಪ್ರವಾಸಿಗರು ತಪ್ಪಿಸಬಾರದು. ಇಲ್ಲಿನ ತೆಂಗಾ ಪಾನೀಯ ಅತ್ಯಂತ ಪ್ರಸಿದ್ಧವಾದ ಪಿಕ್ನಿಕ್ ತಾಣ ಆಗಿದೆ. ಅದೇ ರೀತಿ ಕಮಲಬರಿ ಸತ್ರ ಹಾಗೂ ದಕಿನ್ ಪತ್ ಸತ್ರ ಮಜುಲಿಯ ಪ್ರಮುಖವಾದ ಸಾಂಸ್ಕೃತಿಕ ತಾಣ ಆಗಿವೆ. ಇಲ್ಲಿ 2ರಿಂದ 3 ದಿನಗಳನ್ನು ಖುಷಿಯಾಗಿ ಕಳೆಯಬಹುದು. ಜೋರ್ಹತ್ ರೈಲ್ವೆ ನಿಲ್ದಾಣದಿಂದ ಇಲ್ಲಿಗೆ 25 ಕಿಲೋಮೀಟರ್ ದೂರ ಇದೆ. ಅದೇ ರೀತಿ ರೋವ್ರಿ ವಿಮಾನ ನಿಲ್ದಾಣದಿಂದ ಇಲ್ಲಿಗೆ 28 ಕಿಲೋಮೀಟರ್ ದೂರ ಇದೆ. ಚಂದೋಳಿ ನ್ಯಾಷನಲ್ ಪಾರ್ಕ್. ಮಹಾರಾಷ್ಟ್ರದಲ್ಲಿರುವ ಚಂದೋಳಿ ನ್ಯಾಷನಲ್ ಪಾರ್ಕ್ ವನ್ಯಜೀವಿ ಪ್ರೇಮಿಗಳಿಗೆ ಅತ್ಯುತ್ತಮವಾದ ತಾಣ ಆಗಿದೆ. ಇಲ್ಲಿ ಚಿರತೆಗಳು, ಹುಲಿಗಳು, ಕರಡಿ, ಕಾಡೆಮ್ಮೆ ಮೊದಲಾದ ಪ್ರಾಣಿಗಳನ್ನು ನೋಡಲು ಅವಕಾಶ ಇದೆ. ಇಲ್ಲಿ ಪಕ್ಷಿ ವೀಕ್ಷಣೆಯನ್ನು ಕೂಡ ಮಾಡಬಹುದು. ಪ್ರಕೃತಿಯ ಮಧ್ಯೆ 1ರಿಂದ 2 ದಿನಗಳ ಕಾಲ ಇಲ್ಲಿ ಸಮಯವನ್ನು ಸುಂದರವಾಗಿ ಕಳೆಯಬಹುದು. ಕೊಲ್ಲಾಪುರ ವಿಮಾನ ನಿಲ್ದಾಣದಿಂದ ಇದು 80 ಕಿಲೋಮೀಟರ್ ದೂರದಲ್ಲಿದೆ. ಸಾಂಗ್ಲಿ ರೈಲ್ವೆ ನಿಲ್ದಾಣದ ಮೂಲಕ ಇಲ್ಲಿಗೆ 75 ಕಿಲೋಮೀಟರ್ ದೂರ ಆಗುತ್ತದೆ. ಮುಂಬೈ ಹಾಗೂ ಪುಣೆ ಮೂಲಕ ರಸ್ತೆ ಮಾರ್ಗವಾಗಿ ಇಲ್ಲಿಗೆ ತಲುಪಬಹುದು.
ಲೋನಾವಾಲಾ. ಮುಂಬೈಯಿಂದ ಕೇವಲ 80 ಕಿಲೋಮೀಟರ್ ದೂರದಲ್ಲಿರುವ ಲೋನಾವಾಲಾ ಬೇಸಿಗೆ ಸಮಯವನ್ನು ಕಳೆಯಲು ಅತ್ಯುತ್ತಮವಾದ ತಂಪು ವಾತಾವರಣ ಹೊಂದಿದ ತಾಣ ಆಗಿದೆ. ಇಲ್ಲಿ ಹಸಿರು ಹಿನ್ನೆಲೆಯ ಸುಂದರವಾದ ಪ್ರಕೃತಿಯ ತಾಣಗಳನ್ನು ಕ್ಯಾಮರಾದಲ್ಲಿ ಸೆರೆ ಹಿಡಿಯಬಹುದು, ಗುಹೆಗಳಲ್ಲಿ ಕಾಲವನ್ನು ಕಳೆಯಬಹುದು. ಇಲ್ಲಿ ರಾಜಮಚ್ಚಿ ವನ್ಯಜೀವಿ ಸಂರಕ್ಷಣಾ ಪ್ರದೇಶ ಇದೆ. ನೈಟ್ ಕ್ಯಾಂಪ್ ಕೂಡ ಇಲ್ಲಿ ಮಾಡಬಹುದು. ಕೊರಿಗಾಡ್ ಫೋರ್ಟ್, ಕರ್ಲಾ ಹಾಗೂ ಬಜ್ ಕೇವ್ ಪ್ರಸಿದ್ಧವಾದಂತಹ ತಾಣಗಳಾಗಿವೆ. ಇಲ್ಲಿ 1ರಿಂದ 2 ದಿನಗಳನ್ನು ಸುಂದರವಾಗಿ ಕಳೆಯಬಹುದು. ಮುಂಬೈಯಿಂದ ಇಲ್ಲಿಗೆ ರಸ್ತೆ ಮೂಲಕ ಬರಬಹುದು. ವಿಮಾನದ ಮೂಲಕ ಬರುವುದಾದರೆ ಮುಂಬೈ ವಿಮಾನ ನಿಲ್ದಾಣ ಹತ್ತಿರದಲ್ಲಿದೆ. ಲೋನಾವಾಲಾದಲ್ಲಿ ರೈಲು ನಿಲ್ದಾಣ ಕೂಡ ಇದೆ. ಮಥೇರನ್. ಪ್ರಕೃತಿಯ ನಡುವೆ ಕಾಲ ಕಳೆಯಲು ಬಯಸುವವರಿಗೆ ಅತ್ಯುತ್ತಮವಾದಂತಹ ಪ್ರದೇಶ ಮಹಾರಾಷ್ಟ್ರದ ಮಥೇರನ್. ಇಲ್ಲಿನ ಗಿರಿಧಾಮಕ್ಕೆ ಮೋಟಾರ್ ವಾಹನಗಳ ಮೂಲಕ ಹೋಗುವುದಕ್ಕೆ ಅವಕಾಶ ಇಲ್ಲ. ಕುದುರೆ ಹಾಗೂ ಮನುಷ್ಯರು ಚಲಾಯಿಸುವ ಗಾಡಿಗಳ ಮೂಲಕ ಮಾತ್ರ ತೆರಳಲು ಅವಕಾಶ ಇರುತ್ತದೆ. ಪ್ರಕೃತಿಯ ಹಸಿರು ಸೌಂದರ್ಯವನ್ನು ಆಸ್ವಾದಿಸುವುದಕ್ಕೆ ಬೇಸಿಗೆಯ ಸಮಯ ಹೆಚ್ಚು ಇಲ್ಲಿ ಸೂಕ್ತಕರ ಆಗಿದೆ. ಪ್ರಾಕೃತಿಕ ಸೌಂದರ್ಯ ಪ್ರವಾಸಿಗರಿಗೆ ಇಲ್ಲಿಗೆ ಹೊಸ ಅನುಭವವನ್ನು ನೀಡುತ್ತದೆ. ಪ್ರವಾಸಿಗರು ರಾಯಗಢ ಫೋರ್ಟಿಗೆ ಕೂಡ ಟ್ರೆಕ್ಕಿಂಗ್ ಮಾಡಬಹುದು. ಪಾರಂಪರಿಕ ರೈಲಿನ ಮೂಲಕ ಸಂಚರಿಸಬಹುದು. ನೈಟ್ ಕ್ಯಾಂಪ್ ಕೂಡ ಮಾಡಲು ಇಲ್ಲಿ ಅವಕಾಶ ಇದೆ. 1ರಿಂದ 2 ದಿನಗಳ ಕಾಲ ಇಲ್ಲಿ ನಗರದ ಜಂಜಾಟದಿಂದ ಮುಕ್ತಿಯಾಗಲು ಭೇಟಿ ನೀಡಬಹುದು. ಇಲ್ಲಿ ತುಂಬ ಕಡಿಮೆ ಖರ್ಚಿನಲ್ಲಿ ಪ್ರವಾಸವನ್ನು ಮಾಡಬಹುದು. ಮೌಂಟ್ ಅಬು. ರಾಜಸ್ಥಾನದ ಏಕೈಕ ಗಿರಿಧಾಮ ಮೌಂಟ್ ಅಬು ಆಗಿದೆ. ಇಲ್ಲಿ ಜೈನ ದೇವಸ್ಥಾನಗಳಿವೆ. ನಕ್ಕಿ ಲೇಕ್ನಲ್ಲಿ ಬೋಟಿಂಗ್ನ ಮಜವನ್ನು ಅನುಭವಿಸಬಹುದು. ಪರ್ವತದ ಮೇಲಿಂದ ಸುಂದರವಾದ ಸೂರ್ಯಾಸ್ತವನ್ನು ನೋಡಬಹುದು. ಇಲ್ಲಿ ವನ್ಯಜೀವಿ ತಾಣಗಳಿದ್ದು ಸಸ್ಯ ಹಾಗೂ ವಿವಿಧ ಪ್ರಾಣಿ ಪ್ರಭೇದಗಳನ್ನು ಕೂಡ ನೋಡಬಹುದು. 2ರಿಂದ 3 ದಿನಗಳ ಕಾಲ ಇಲ್ಲಿ ಸುಂದರವಾಗಿ ಸಮಯವನ್ನು ಕಳೆಯಬಹುದು. ಇಲ್ಲಿ ಉಳಿದುಕೊಳ್ಳಲು ಹೋಟೆಲ್ಗಳಿದ್ದು ಒಬ್ಬರಿಗೆ 8,000ದಿಂದ 13,000 ರೂಪಾಯಿ ವೆಚ್ಚ ತಗಲಬಹುದು. ಮುಂದಿನ ವಿಡಿಯೋದಲ್ಲಿ ದಕ್ಷಿಣ ಭಾರತದ ಪ್ರಸಿದ್ಧ ಬೇಸಿಗೆ ತಾಣಗಳ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ.